ಹಾಯ್, ನಮಸ್ತೆ. ತುಂಬ ಗರಿಗರಿಯಾದ ಮತ್ತು ರುಚಿಯಾದ ಚಕ್ಕುಲಿನ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ, ನೋಡಿಕೊಂಡು ಬರೋಣ.
ಚಕ್ಕುಲಿ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡಿಕೊಂಡು ಬರೋಣ. ಅಕ್ಕಿ ಹುಡಿ, ಉದ್ದಿನ ಹುಡಿ, ಪುಟಾಣಿ ಅಥವಾ ಹುರಿಗಡಲೆ, ಓಮ, ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಬದಲು ಬೇರೆ ಯಾವುದು ಎಣ್ಣೆ ಬೇಕಿದ್ದರೂ ತೆಕ್ಕೊಳ್ಬೋದು, ರುಚಿ ಹೋಳಾದರೂ ತೆಕ್ಕೊಳ್ಬೋದು, ಯಾವುದಾದ್ರೂ. ಮತ್ತು ಓಮದ ಬದಲು ಬಿಳಿ ಎಳ್ಳು, ಕಪ್ಪು ಎಳ್ಳು ಅಥವಾ ಜೀರಿಗೆ ಬಳಸ್ಕೊಳ್ಬೋದು. ಉದ್ದಿನ ಹುಡಿಯನ್ನು ಸಹ ಮನೆಯಲ್ಲೇ ಮಾಡಿಕೊಳ್ಬೋದು, ಉದ್ದನ್ನು ಹುರಿದು. ನಾನಿಲ್ಲಿ ತಂದಿರೋದನ್ನು ಉಪಯೋಗಿಸ್ತಿದ್ದೇನೆ. ಮೊದಲು ಪುಟಾಣಿಯನ್ನು ಹುರಿದುಕೊಳ್ಬೇಕು. ಸಣ್ಣ ಉರಿಯಲ್ಲಿ ಹುರಿದುಕೊಳ್ಬೇಕು. ನೋಡಿ, ಇಷ್ಟಾದರೆ ಸಾಕು. ಕೆಂಪಗೆ ಆಗಬೇಕು ಅಂತ ಏನೂ ಇಲ್ಲ. ಇದು ಸ್ವಲ್ಪ ತಣಿದ ಮೇಲೆ ಪೌಡರ್ ಮಾಡ್ಕೋಬೇಕು. ಪುಟಾಣಿ ತುಂಬ ನೈಸ್ ಆಗಬೇಕು, ತರಿ ತರಿ ಇರಬಾರ್ದು. ನೋಡಿ, ಇಷ್ಟಾಗಿದೆ. ನೋಡಿ, ಅಕ್ಕಿ ಹುಡಿ ತೆಕ್ಕೊಂಡಿದ್ದೆ ಅಲ್ವಾ, ಅದೇ ಪಾತ್ರೆಯಲ್ಲಿ ಉದ್ದಿನ ಹುಡಿ ಮತ್ತು ಪುಟಾಣಿ ಹುಡಿ ಅರ್ಧ ತೆಕ್ಕೊಂಡಿದ್ದೇನೆ, ಅದನ್ನು ಹಾಕಿಕೊಳ್ತೇನೆ. ನೋಡಿ, ಅದೇ ಪಾತ್ರೆಯಲ್ಲಿ ಒಂದೂವರೆಯಷ್ಟು ನೀರನ್ನು ತೆಕ್ಕೊಂಡಿದ್ದೇನೆ. ಈ ನೀರನ್ನು ಬಿಸಿ ಮಾಡ್ಕೋಬೇಕು. ನೀರನ್ನು ಕುದಿಲಿಕ್ಕಿಟ್ಟಿದ್ದೇನೆ. ಬೆಣ್ಣೆ ಮತ್ತು ಉಪ್ಪು ಬೇಕು ಅಂತ ಹೇಳಲಿಕ್ಕೆ ಬಾಕಿ ಆಯಿತು. ನೋಡಿ, ಇಷ್ಟು ಬೆಣ್ಣೆ ತೆಕ್ಕೊಂಡಿದ್ದೇನೆ. ಉಪ್ಪು ಹಾಕ್ತೇನೆ. ಓಮ, ಬೆಣ್ಣೆ.
ತುಂಬ ಕುದಿಬೇಕು ಅಂತ ಇಲ್ಲ, ಸ್ವಲ್ಪ ಕುದಿದ್ರೆ ಸಾಕು ನೀರು. ನೀವು ಖಾರ ಚಕ್ಲಿ ಮಾಡ್ತೇನೆ ಅಂತ ಆದರೆ ಇದಕ್ಕೆ ಮೆಣಸಿನ ಹುಡಿ ಹಾಕ್ಬೋದು, ಇಲ್ಲ ಹಸಿ ಮೆಣಸನ್ನು ಪೇಸ್ಟ್ ಮಾಡಿ ಹಾಕ್ಬೋದು, ಇಲ್ಲ ಬೇವಿನ ಸೊಪ್ಪು ಅದನ್ನು ಸಹ ಪೇಸ್ಟ್ ಮಾಡಿ ಹಾಕಿಕೊಳ್ಬೋದು, ಕೊತ್ತಂಬರಿ ಸೊಪ್ಪನ್ನು ಪೇಸ್ಟ್ ಮಾಡಿ ಹಾಕಿಕೊಳ್ಬೋದು. ಮಸಾಲೆ ಚಕ್ಲಿ ಆಗ್ತದೆ. ನಾನಿಲ್ಲಿ ಏನೂ ಹಾಕ್ತಾ ಇಲ್ಲ, ಇಷ್ಟೇ. ಉಪ್ಪೆಲ್ಲ ಸರಿ ಇದೆಯಾ ಅಂತ ನೋಡ್ಕೋಬೇಕು. ನಾಚಿಗೆ ಏನು ಮಾಡಲಿಕ್ಕೆ ಏನಿಲ್ಲ, ಸ್ವಲ್ಪ ತಿಂದು ನೋಡ್ಬೋದು ಉಪ್ಪು ಸರಿ ಉಂಟಾ ಇಲ್ವಾ ಅಂತ. ನೋಡಿ, ಇಷ್ಟು ನೀರು ಬಿಸಿ ಆದರೆ ಸಾಕು. ಈಗ ಹುಡಿಯನ್ನು ಹಾಕಿಕೊಳ್ತೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಹಿಟ್ಟನ್ನು ಎಷ್ಟು ಹದ ಮಾಡ್ತೀರೋ ಅಷ್ಟು ಚೆನ್ನಾಗಿ ಚಕ್ಲಿ ಬರ್ತದೆ. ಒಂದು ವೇಳೆ ಹಿಟ್ಟು ಗಟ್ಟಿ ಆಯಿತು, ತುಂಬ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನೀರು ಬೇಡ ಅಂತ ಕಾಣಿಸ್ತಿದೆ, ಸರಿ ಇದೆ. ತುಂಬ ನೀರು ಹಾಕಬಾರ್ದು. ಈ ಹಿಟ್ಟು ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣಿದ ಮೇಲೆ ಹದ ಮಾಡಿಕೊಳ್ತೇನೆ. ನೋಡಿ, ಹೀಗೆ ಇರಬೇಕು. ತುಂಬ ಗಟ್ಟಿಯೂ ಅಲ್ಲ, ತುಂಬ ಸ್ಮೂತೂ ಅಲ್ಲ. ಅಷ್ಟು ಎಣ್ಣೆಯನ್ನು ಬಿಸಿ ಇಟ್ಟಿದ್ದೇನೆ, ಅದು ಬಿಸಿ ಆಗಲಿ. ಹಿಟ್ಟು ಹೀಗಿರಬೇಕು ನೋಡಿ, ಇದು ತುಂಬ ಗಟ್ಟಿನೂ ಇಲ್ಲ, ತುಂಬ ಸ್ಮೂತು ಇಲ್ಲ, ಹಾಗಿದೆ. ಸ್ವಲ್ಪನೂ ಅಂಟ್ತಾ ಇಲ್ಲ ನೋಡಿ. ನಾನು ಎಣ್ಣೆ ಏನೂ ಹಾಕಿಲ್ಲ, ಬೆಣ್ಣೆ ಹಾಕಿದ್ದೆ ಅಲ್ವಾ ಅಷ್ಟೇ, ಬೇರೆ ಎಣ್ಣೆ ಹಾಕಿಲ್ಲ. ಚಕ್ಕುಲಿ ತೆಗೆದು ಹಾಕಲಿಕ್ಕೆ ನಾನಿಲ್ಲಿ ಬಟರ್ ಪೇಪರನ್ನು ತೆಗೆದುಕೊಂಡಿದ್ದೇನೆ. ಹಿಟ್ಟನ್ನು ಹಾಕಿಕೊಂಡಿದ್ದೇನೆ. ಈಗ ಚಕ್ಕುಲಿ ಸುತ್ತಬೇಕು.
ಚಕ್ಕುಲಿ ಚೆನ್ನಾಗಿ ಬಂದಿದೆಯೋ ಇಲ್ವೋ ಅಂತ ತಿನ್ನುವ ಮೊದಲೇ ಗೊತ್ತಾಗ್ತದೆ. ಹೇಗೆ ಅಂದರೆ ನೋಡಿ, ಮುಳ್ಳು ಮುಳ್ಳಾಗಿ ಬಂದಿದೆ. ಹೀಗೆ ಮುಳ್ಳು ಮುಳ್ಳಾಗಿ ಬಂದರೆ ಚಕ್ಕುಲಿ ಚೆನ್ನಾಗಿ ಬರ್ತದೆ. ತುಂಬ ನೈಸ್ ಬಂದರೆ ಅದು ಚಕ್ಕುಲಿ ಗಟ್ಟಿಯಾಗಿ ಬರ್ತದೆ. ಹೀಗೆ ಬರಬೇಕು. ಎಣ್ಣೆ ಬಿಸಿಯಾಗಿದೆ, ಹಾಕಿಕೊಳ್ಳೋಣ. ಎಣ್ಣೆಗೆ ಹಾಕಿದ್ದೇನೆ. ಮೀಡಿಯಮ್ ಉರಿಯಲ್ಲಿ ಚಕ್ಕುಲಿ ಬೇಯಬೇಕು. ಹೀಗೆ ಕೆಲಸ ಮಾಡ್ತಾ ಇರುವಾಗ ಹಾಡ್ತಾ ಕೆಲಸ ಮಾಡಿದರೆ ತುಂಬ ಇಷ್ಟ ಆಗ್ತದೆ. ಬಯಸಿದೆ ನಿನ್ನನು ಭಾವದ ಮೇಳಕ್ಕೆ, ಮಿಡಿದಿದೆ ಎದೆಯಿದು ಯಾವುದೋ ತಾಳಕ್ಕೆ, ಬಯಸಿದೆ ನಿನ್ನನು. ನೋಡಿ, ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಕಡಿಮೆ ಆದ ಕೂಡಲೇ ತೆಗಿಬೇಕು. ಎಷ್ಟು ಬಿಳಿ ಬಿಳಿಯಾಗಿದೆ ನೋಡಿ ಚಕ್ಕುಲಿ. ಚಕ್ಕುಲಿ ಮಾಡೋದೇನು ಮಹಾವಿದ್ಯೆ ಏನೂ ಅಲ್ಲ. ನೋಡಿ, ನಿಜ ಹೇಳ್ತೇನೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಚಕ್ಕುಲಿ. ತೋರಿಸ್ತೇನೆ ನೋಡಿ. ನೋಡಿ, ತುಂಬ ರುಚಿಯಾಗಿರ್ತದೆ ಈ ಚಕ್ಕುಲಿ. ಹೇಳಿದ್ದೇನಲ್ಲ, ಅಷ್ಟೇ ಸರಿಯಾದ ಅಳತೆಯಲ್ಲಿ ಮಾಡಬೇಕು. ಈ ಚಕ್ಕುಲಿ ನಿಮ್ಗೆ ಇಷ್ಟ ಆಗಿದರೆ ನೀವು ಸಹ ಮನೇಲಿ ಒಮ್ಮೆ ಮಾಡಿ ನೋಡಿ, ಇಷ್ಟ ಆಗ್ತದೆ.